ತನ್ನ ಸ್ವಾಮಿಯ ಸುತ್ತ ಪ್ರದಕ್ಷಿಣೆ ಆಗ್ತಾ ನೋಡಿ ಇಲ್ಲಿ ಕಂಡು ಬರ್ತಾ ಇದೆ ಗರುಡ. ಇದು ಸದಾಕಾಲ ಈ ತಿಮ್ಮರಾಯ ಸ್ವಾಮಿಯ ದೇವಸ್ಥಾನ ಮೇಲೆ ಪ್ರದಕ್ಷಿಣೆ ಮಾಡ್ತಾ ಈ ಭಾಗದಲ್ಲಿ ಕಾವಲಾಗಿದೆ ಅಂತ ಒಂದು ಪುರಾತನ ಕಾಲದಿಂದ ಹೇಳ್ತಾ ಇರ್ತಕ್ಕಂಥದ್ದು ಏನಂತಂದ್ರೆ 7 ಕೊಪ್ಪರಿಗೆ ಹಣ ಇದರಲ್ಲಿ ಇದೆ, ನಿಧಿ ಇದೆ ಅಂತ ಹೇಳ್ತಿದ್ದಾರೆ. ಆ 7 ಕೊಪ್ಪರಿಗೆ ಹಣವನ್ನ ಈ ತಿಮ್ಮರಾಯ ಸ್ವಾಮಿ ಈ ಸರ್ಪದ ರೀತಿಯಲ್ಲಿ ಕಾವಲು ಕಾಯ್ತಿದ್ದಾನೆ. ಇಲ್ಲಿ ಯಾರು ಸಹ ಅತಿಕ್ರಮಣ ಮಾಡೋದಕ್ಕೆ ಬಿಡ್ತಾ ಇಲ್ಲ. ಕಾಗೆ ಭಂಡಾರ ಅಂತ ಕರಿತೀವಿ ನಾವು. ಅಂತಂದ್ರೆ ವೈಜ್ಞಾನಿಕವಾಗಿ ಇದನ್ನು ನಾವು ಆಬ್ರಕ ಅಂತ ಕರಿತೀವಿ. ನೋಡಿ, ನನ್ನ ಕೈಯಲ್ಲಿ ಕಾಣ್ತಾ ಇದೆ ಇದು. ಸೊ ಹಿಂದೆ ಇದನ್ನ ಐರನ್ ಬಾಕ್ಸ್ಗಳಲ್ಲೂ ಸಹ ನಾವು ಯಥೇಚ್ಛವಾಗಿ ಬಳಸ್ತಾ ಇದ್ವಿ. ಅದೇ ರೀತಿ ಈ ಮೇಕಪ್ಗಳಲ್ಲೂ ಸಹ ಇದನ್ನ ಹೆಚ್ಚಾಗಿ ಬಳಸ್ತಾರೆ. ಆಗ ಸುಮಾರು ಜನ ಈ ಮರವನ್ನು ಕೊಂಡ್ಕೊಂಡು ಅದನ್ನ ಕಡಿಯೋದಕ್ಕೆ ಪ್ರಯತ್ನ ಪಟ್ಟರು. ನಾನು ಕಂಡ ಹಾಗೆ ಸಾಕಷ್ಟು ಒಂದು 4ರಿಂದ 5 ಜನ ಆ ಮರವನ್ನು ಕೊಂಡು ಕತ್ತರಿಸಕ್ಕೆ ಬಂದರು ಸಹ ತಮ್ಮ ಪ್ರಾಣವನ್ನ ಕಳ್ಕೊಂಡಿದ್ದಾರೆ.
ಗಳ್ಳರ ಕಣ್ಣಿಗೆ ಬಿದ್ದಿಲ್ಲ ಅನ್ಸುತ್ತೆ, ಹಾಗಾಗಿ ಸುರಕ್ಷಿತವಾಗಿ ಉಳ್ಕೊಂಡಿದೆ. ಈ ಸಮಾಧಿನ ನೀವು ಉಳಿಸ್ಕೊಳ್ಳೇಬೇಕು, ಯಾಕಂದರೆ ಇರೋವಂಥ ಕೆಲವೇ ಕೆಲವು ಸಮಾಧಿಗಳು ನಾಶ ಮಾಡಿದ್ರೆ ನಮ್ಮ ಅಸ್ತಿತ್ವನೇ ಕಳ್ಕೊಂಡಂಗೆ. ನಾವು ಬೃಹತ್ ಶಿಲಾಯುಗ ಸಂಸ್ಕೃತಿಯ ನೆಲೆ ಒಳಗಡೆ ನಿಂತಿದ್ದೀವಿ. ಈವರೆಗೆ ಕರ್ನಾಟಕದಲ್ಲಿ ಒಟ್ಟು 9 ಬಗೆಯ ಸಮಾಧಿಗಳನ್ನ ಗುರುತು ಮಾಡಿದ್ದಾರೆ ಇತಿಹಾಸ ತಜ್ಞರು. ಅವುಗಳಲ್ಲಿ ಮುಖ್ಯವಾಗಿ ನಮ್ಮ ಕಡೆ ಸಿಗುವಂಥದ್ದು ಶಿಲಾವೃತ್ತ ಸಮಾಧಿ, ನಿಲುವುಗಲ್ಲು ಸಮಾಧಿಗಳು ಮತ್ತು ಕಲ್ಗುಪ್ಪೆ ಸಮಾಧಿಗಳು. ಶಿಲಾವೃತ್ತ ಸಮಾಧಿಗಳು ಅಥವಾ ಆದಿಮಾನವ ನೆಲೆಗಳು ಇರೋವಂಥದ್ದು ಮುಖ್ಯವಾಗಿ ಸಾಸಲು ಹೋಬಳಿಯಲ್ಲಿ ಮಾತ್ರ ಕಂಡು ಬರುತ್ತೆ ನಿಮಗೆ.
ಸರ್ ಎಲ್ರಿಗೂ ನಮಸ್ಕಾರ. ಈಗ ನಾನು ನಿಂತಿರ್ತಕ್ಕಂಥ ಸ್ಥಳ ದೊಡ್ಡಬಳ್ಳಾಪುರ ತಾಲೂಕಿನ ದೊಡ್ಡಬೆಳಂಗಲ ಹೋಬಳಿಗೆ ಸೇರಿರ್ತಕ್ಕಂಥ ಉಲುಕ್ಡಿ ಬೆಟ್ಟ ಅಂತ ಅಂದ್ಬಿಟ್ಟು ಇಲ್ಲಿದೆ. ಆ ಉಲುಕ್ಡಿ ಬೆಟ್ಟದ ಉತ್ತರ ಭಾಗದಲ್ಲಿ ಈ ಹಳೆಕೋಟೆ ಗ್ರಾಮ ಬರ್ತದೆ. ಇದು ತುಂಬಾ ಪುರಾತನ ಕಾಲವಾಗಿರ್ತಕ್ಕಂಥದ್ದು. ಮತ್ತೆ ಹಿಂದೆ ರಾಜ ಮಹಾರಾಜರು ಆಳ್ವಿಕೆ ನಡೆದಂತ ಮತ್ತು ಸುಲ್ತಾನರು ಮತ್ತೆ ಪಾಳೆಗಾರರು ವಾಸ ಮಾಡಿ ಮತ್ತೆ ಆಳ್ವಿಕೆ ಮಾಡಿದಂತ ಜಾಗ ಅಂತ ಹೇಳ್ತಾರೆ. ಅದಕ್ಕೆ ಇದಕ್ಕೆ ಹಳೆ ಕೋಟೆ ಅಂತ ಕರೀತಾರೆ. ಈ ಊರಿನ ಸುತ್ತಮುತ್ತ ಸಾಕಷ್ಟು ಕೋಟೆಗಳು ಮತ್ತು ಕೊತ್ತಲುಗಳು ಕಂಡು ಬರ್ತವೆ. ಅವೆಲ್ಲ ಇವಾಗೆಲ್ಲ ಪೂರ್ತಿ ನಾಶ ಆಗಿ ಅದರ ಒಂದು ಅವಶೇಷಗಳು ಮಾತ್ರ ಉಳ್ಕೊಂಡಿವೆ. ಸೊ ಈ ಭಾಗದಲ್ಲಿ ಒಂದು ವಿಶೇಷತೆ ನಾನು ಹೇಳ ಬಯಸಿರ್ತಕ್ಕಂಥದ್ದು ಏನು ಅಂತಂದ್ರೆ, ಇಲ್ಲಿ ನಮಗೆ ಕಾಣ್ತಿರ್ತಕ್ಕಂಥದ್ದು ತಿಮ್ಮರಾಯ ಸ್ವಾಮಿ ಅಂತ ಹೇಳ್ಬಿಟ್ಟು, ಇದನ್ನ ತಿಮ್ಮಪ್ಪ ಸ್ವಾಮಿ ಅಂತ ಕರೀತಾರೆ, ತಿಮ್ಮರಾಯ ಸ್ವಾಮಿ ಅಂತ ಕರೀತಾರೆ. ಸೊ ಈ ದೇವಸ್ಥಾನ ಅಂತಕ್ಕಂಥದ್ದು ತುಂಬಾ ಪುರಾತನ ಕಾಲದ್ದು. ಹಿಂದೆ ಸುಲ್ತಾನರ ಮತ್ತೆ ಪಾಳೆಗಾರರ ಒಂದು ಇತಿಹಾಸವನ್ನು ತಗೊಂಡಾಗ ಅದರೊಳಗೆ ಈ ತಿಮ್ಮರಾಯ ಸ್ವಾಮಿ ದೊಡ್ಡಬಳ್ಳಾಪುರ ತಾಲೂಕಿನ ದೊಡ್ಡಬೆಳಂಗಲ ಹೋಬಳಿಯ ಹಳೆಕೋಟೆ ಗ್ರಾಮದ ತಿಮ್ಮರಾಯ ಸ್ವಾಮಿ ಅಂತಕ್ಕಂಥ ಒಂದು ಉಲ್ಲೇಖ, ಒಂದು ಕುರುಹು ಕಂಡು ಬರ್ತದೆ. ಸೊ ಈ ಒಂದು ದೇವಸ್ಥಾನದ ಒಂದು ಅಣ್ಣ ತಮ್ಮಂದಿರು ಮತ್ತೆ ಈ ಒಂದು ದೇವಸ್ಥಾನಕ್ಕೆ ಈ ಒಕ್ಕಲಿಗ ಮತನದಲ್ಲಿ ಸೆಟ್ಟೇನರು ಗೋತ್ರ ಅಂತ ಬರ್ತದೆ. ಆ ಗೋತ್ರದವರು ಇದಕ್ಕೆ ಅಣ್ಣ ತಮ್ಮಂದರಾಗಿ ಪೂಜೆಯನ್ನು ನೆರವೇರಿಸಿಕೊಂಡು ಸ್ವಾಮಿಯ ಒಂದು ದರ್ಶನ ಮತ್ತೆ ಕೃಪೆಗೆ ಪಾತ್ರರಾಗಿರ್ತಾರೆ. ಇನ್ನೊಂದು ವಿಶೇಷತೆ ಏನಪ್ಪಾ ಅಂತಂದ್ರೆ, ಈ ದೇವಸ್ಥಾನದ ಪಕ್ಕದಲ್ಲಿ ಇರ್ತಕ್ಕಂಥದ್ದು ಇದು ಒಂದು ಅವಶೇಷ. ಇದು ತುಂಬಾ ಪುರಾತನ ಕಾಲದ್ದು. ನಾನು ಇಲ್ಲಿಗೆ ಸುಮಾರು ನನಗೊಂದು ಇಲ್ಲಿಗೆ 50 ವರ್ಷ ಆಗಿದೆ. ನನ್ನ 50 ವರ್ಷದ ಹಿಂದಿನ ನಮ್ಮ ಹಿರಿಯ ಮತ್ತು ಪೂರ್ವಿಕರನ್ನ ನಾನು ಕೇಳ್ಪಟ್ಟಿದ್ದು ಏನು ಅಂತಂದಿದ್ರ ಬಗ್ಗೆ ಅಂತಂದ್ರೆ, ಇದು ಇಲ್ಲಿ ಒಂದು ನಿಧಿ ಇದೆ. ಈ ನಿಧಿಯ ಮೇಲ್ಭಾಗದಲ್ಲಿ ಒಂದು ದೊಡ್ಡದಾದ ಬಂಡೆ ಇದೆ. ಈ ನಿಧಿಯನ್ನ 7 ಎಡೆ ಸರ್ಪ ಅಂದ್ರೆ ಏನು ಅಂತ ಹೇಳಿದ್ರೆ ನಾಗಶೇಷ ಮತ್ತೆ ನಾಗರಾವು ಏಳೆಡೆ ಸರ್ಪ ಇದನ್ನು ಕಾವಲು ಮಾಡ್ತಿದೆ. ಈ ಒಂದು ನಿಧಿಯನ್ನು ತೆಗೆಯೋದಕ್ಕಾಗಲಿ ಅಥವಾ ಈ ಬಂಡೆನ ತೆಗೆಯೋದಕ್ಕಾಗಲಿ ಬಂದ್ರೆ ಯಾರು ಸಹ ಉಳಿದಿಲ್ಲ. ಸಾಕಷ್ಟು ಜನ ಇದ್ರ ಬಗ್ಗೆ ಪ್ರಯತ್ನವನ್ನು ಪಟ್ಟಿದ್ದಾರೆ. ಆ ಪ್ರಯತ್ನ ಪಟ್ಟರು ಯಾರು ಸಹ ಉಳಿದಿಲ್ಲ ಅಂತ ಹೇಳ್ತಾರೆ. ಅದೇ ರೀತಿ ಅಲ್ಲಿ ತಿಮ್ಮರಾಯ ಸ್ವಾಮಿ ದೇವಸ್ಥಾನ ಇದೆ. ಆ ತಿಮ್ಮರಾಯ ಸ್ವಾಮಿ ದೇವಸ್ಥಾನದ ಹಿಂಭಾಗದಲ್ಲೂ ಸಹ ಒಂದು ಬೃಹದಾಕಾರವಾಗಿರ್ತಕ್ಕಂಥ ದೊಡ್ಡದಾದ ಒಂದು ಆಲದ ಮರ ಇತ್ತು. ಅದು ಆ ದೇವಸ್ಥಾನದ ಕುರುಹಾಗಿ ಮತ್ತೆ ದೇವಸ್ಥಾನ ಮತ್ತು ಸ್ವಾಮಿಗೆ ನೆರಳನ್ನು ಕೊಡುವ ರೀತಿಯಲ್ಲಿ ಸಹ ಅದು ಅವತ್ತಿನಿಂದ ಇದ್ದಿದ್ದು. ಆ ದೇವಸ್ಥಾನವನ್ನು ಸಹ ಸುಮಾರು ಜನ ಈ ಮರವನ್ನು ಕೊಂಡುಕೊಂಡು ಅದನ್ನ ಕಡಿಯೋದಕ್ಕೆ ಪ್ರಯತ್ನ ಪಟ್ಟರು. ನಾನು ಕಂಡ ಹಾಗೆ ಸಾಕಷ್ಟು ಒಂದು 4ರಿಂದ 5 ಜನ ಆ ಮರವನ್ನು ಕೊಂಡು ಕತ್ತರಿಸಕ್ಕೆ ಬಂದರು ಸಹ ತಮ್ಮ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಸೊ ಹಾಗಾಗಿ ಅದಕ್ಕೆ ಆ ಮರದ ಸುತ್ತ ಮತ್ತು ಈ ನಿಧಿಯ ಸುತ್ತಲೂ ತಿಮ್ಮರಾಯ ಸ್ವಾಮಿ ಕಾವಲಾಗಿ ಕಾಯ್ತಿರ್ತಾನೆ. ಮತ್ತೆ ಈ ಸ್ವಾಮಿಯ ಒಂದು ಭಕ್ತಿ ಮತ್ತೆ ಈ ಒಂದು ಸ್ವಾಮಿಯ ವೈಶಿಷ್ಟ್ಯತೆ ತುಂಬಾ ಅದ್ಭುತವಾಗಿರ್ತಕ್ಕಂಥದ್ದು. ಆ ಸ್ವಾಮಿ ಏಳೆಡೆಯ ಸರ್ಪದ ರೀತಿಯಲ್ಲಿ ಇಲ್ಲಿ ತುಂಬಾ ಪ್ರತಿನಿತ್ಯ ಸಹ ಸಂಚಾರ ಮಾಡ್ತಿದ್ದಾನೆ. ಯಾವುದೇ ವ್ಯಕ್ತಿಗಳು ಅತಿಕ್ರಮಣ ಮಾಡೋದಕ್ಕೆ ಬಿಡೋದಿಲ್ಲ ಅಂತಕ್ಕಂಥ ಒಂದು ಉಲ್ಲೇಖ ಈ ಪ್ರದೇಶದಲ್ಲಿ ಕಂಡು ಬರ್ತಾ ಇದೆ ಸರ್. ಅದೇ ರೀತಿ ಈ ದೇವಸ್ಥಾನದ ಮತ್ತು ಹಾಲ್ ಮರದ ಮೇಲೆ ಸದಾಕಾಲ ಗರುಡ ಅಂತಕ್ಕಂಥನು ಈ ಒಂದು ದೇವಸ್ಥಾನ ಮೇಲೆ ಪ್ರದಕ್ಷಿಣೆ ಆಗ್ತಾ ಈ ಒಂದು ಭಾಗದಲ್ಲಿ ಶಾಶ್ವತ ನೆಲೆಯೇರಿದ್ದಾನೆ. ಅದನ್ನ ನಾವು ಈ ಒಂದು ವಿಷ್ಣುವಿನ ಒಂದು ವಾಹನ ಅಂತ ಹೇಳ್ತೀವಿ ಗರುಡ. ಸೊ ಹಾಗಾಗಿ ಇಲ್ಲಿ ಗಂಡು ದೇವರು ತಿಮ್ಮರಾಯ ಸ್ವಾಮಿ ವಿಷ್ಣುವಿನ ಅವತಾರವಾಗಿ ಇಲ್ಲಿ ನೆಲೆಸಿರೋದ್ರಿಂದ ಸದಾಕಾಲ ಆ ಮಹಾನುಭಾವ ತನ್ನ ಸ್ವಾಮಿಯ ಸುತ್ತ ಪ್ರದಕ್ಷಿಣೆ ಆಗ್ತಾ ನೋಡಿ ಇಲ್ಲಿ ಕಂಡು ಬರ್ತಾ ಇದೆ ಗರುಡ. ಇದು ಸದಾಕಾಲ ಈ ತಿಮ್ಮರಾಯ ಸ್ವಾಮಿಯ ದೇವಸ್ಥಾನ ಮೇಲೆ ಪ್ರದಕ್ಷಿಣೆ ಮಾಡ್ತಾ ಈ ಭಾಗದಲ್ಲಿ ಕಾವಲಾಗಿದ್ದಾನೆ ಅಂತಂದ್ರೆ ಸುಳ್ಳಾಗಲ್ಲ ಸರ್. ಸರ್, ಇದು ಹಡಿ ಏನು ಗೊತ್ತಿಲ್ಲ, ಯಾಕೆಂತ ಇದನ್ನ ಎತ್ತದಕ್ಕಾಗಲಿ ಬಂಡೆ ಹೊಡೆಯೋದಕ್ಕಾಗಲಿ ಯಾರಿಗೂ ಬಿಡ್ತಾ ಇಲ್ಲ. ಒಂದು ಪುರಾತನ ಕಾಲದಿಂದ ಹೇಳ್ತಾ ಇರ್ತಕ್ಕಂಥದ್ದು ಏನು ಅಂತಂದ್ರೆ 7 ಕೊಪ್ಪರಿಗೆ ಹಣ ಇದರಲ್ಲಿ ಇದೆ, ನಿಧಿ ಇದೆ ಅಂತ ಹೇಳ್ತಿದ್ದಾರೆ. ಆ 7 ಕೊಪ್ಪರಿಗೆ ಹಣವನ್ನ ಈ ತಿಮ್ಮರಾಯ ಸ್ವಾಮಿ ಈ ಸರ್ಪದ ರೀತಿಯಲ್ಲಿ ಕಾವಲು ಕಾಯ್ತಿದ್ದಾನೆ. ಇಲ್ಲಿ ಯಾರು ಸಹ ಅತಿಕ್ರಮಣ ಮಾಡೋದಕ್ಕೆ ಬಿಡ್ತಾ ಇಲ್ಲ ಅಂತಕ್ಕಂಥ ಒಂದು ಕುರುಹಿದೆ. ಯಾರು ಸಹ ಈ ಕಲ್ಲನ್ನ ಎತ್ತದಕ್ಕಾಗಲಿ ಕಲ್ಲನ್ನು ಜರುಗಿಸೋದಕ್ಕಾಗಲಿ ಒಡೆಯೋದಕ್ಕಾಗಲಿ ಸಹ ಪ್ರಯತ್ನ ಪಡ್ತಾ ಇಲ್ಲ. ಯಾಕೆ ಅಂತಂದ್ರೆ ಪಟ್ಟವ್ರು ಯಾರು ಸಹ ಉಳಿದಿಲ್ಲ. ಹಾಗಾಗಿ ಈ ಒಂದು ಕೆಲಸಕ್ಕೆ ಯಾರು ಸಹ ದುಸ್ಸಾಹಸ ಕೈ ಹಾಕ್ತಾ ಇಲ್ಲ ಸರ್. ಮತ್ತೆ ಇನ್ನೊಂದು ವಿಶೇಷ ಅಂದ್ರೆ ಈ ಭಾಗದಲ್ಲಿ ಅಲ್ಲಲ್ಲೇ ಕಾಗೆ ಭಂಡಾರ ಅಂತ ಕರಿತೀವಿ ನಾವು. ಅಂತಂದ್ರೆ ವೈಜ್ಞಾನಿಕವಾಗಿ ಇದನ್ನು ನಾವು ಆಬ್ರಕ ಅಂತ ಕರಿತೀವಿ. ನೋಡಿ, ನನ್ನ ಕೈಯಲ್ಲಿ ಕಾಣ್ತಾ ಇದೆ ಇದು. ಸೊ ಹಿಂದೆ ಇದನ್ನ ಐರನ್ ಬಾಕ್ಸ್ಗಳಲ್ಲೂ ಸಹ ನಾವು ಯಥೇಚ್ಛವಾಗಿ ಬಳಸ್ತಾ ಇದ್ವಿ. ಅದೇ ರೀತಿ ಈ ಮೇಕಪ್ಗಳಲ್ಲೂ ಸಹ ಇದನ್ನ ಹೆಚ್ಚಾಗಿ ಬಳಸ್ತಾರೆ. ಈ ನಾಟಕ ಮತ್ತೆ ಪ್ರದರ್ಶನ ಮಾಡ್ಬೇಕಾದ್ರೆ ಬಯಲ್ನಾಟಕಗಳಲ್ಲಿ ಸಹ ಇದನ್ನು ಬಳಸ್ತಾ ಇದ್ದಾರೆ. ಈ ಭಾಗದಲ್ಲಿ ಅಲ್ಲಲ್ಲೇ ಈ ಕಾಗೆ ಭಂಡಾರ ಅಥವಾ ಈ ಆಬ್ರಕ ಅಂತಕ್ಕಂಥ ಕುರುಹುಗಳು ಸಹ ಯಥೇಚ್ಛವಾಗಿ ಕಂಡು ಬರ್ತಾ ಇದೆ ಸರ್. ಇದು ಒಂದು ಭೂಮಿಯಲ್ಲಿ ಸಿಗ್ತಕ್ಕಂಥ ನೈಸರ್ಗಿಕ ಸಂಪನ್ಮೂಲ. ಸರ್, ಪವಾಡಗಳಂತಂದ್ರೆ ನನಗೆ ಏನ್ ಅಷ್ಟೊಂದು ಕಂಡು ಬರ್ತಾ ಇಲ್ಲ ಪವಾಡಗಳು. ಅಂದ್ರೆ ಉಲುಕಡೆ ಬೆಟ್ಟದಲ್ಲಿ ಅಂತಂದ್ರೆ ಸಾಕಷ್ಟು ಪವಾಡಗಳು ಕಂಡು ಬರ್ತವೆ. ಅಲ್ಲಿ ಕೋಟೆ ಕೊತ್ತಲುಗಳು ಮತ್ತೆ ಮಹಾರಾಜರ ಆಳ್ವಿಕೆ ಮಾಡಿರ್ತಕ್ಕಂಥದ್ದೆಲ್ಲ ಇದೆ. ಇನ್ನು ನಮ್ಮೂರಿಗೆ ಸಂಬಂಧಪಟ್ಟಂಗೆ ಈ ಊರಿನಲ್ಲಿ ನನಗೆ ತಿಳಿದು ಮಟ್ಟಿರ್ತಕ್ಕಂಥದ್ದು ಇಷ್ಟು ಸರ್.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ವೆಂಕಟೇಶ್. ಇವತ್ತು ನಾವು ಇನ್ನೊಂದು ಬೃಹತ್ ಶಿಲಾಯುಗ ಸಂಸ್ಕೃತಿಯ ನೆಲೆ ಒಳಗಡೆ ನಿಂತಿದ್ದೀವಿ. ಅದು ಹುಲಕಡಿ ಬೆಟ್ಟದ ಪಶ್ಚಿಮ ಭಾಗದಲ್ಲಿರ್ತಕ್ಕಂತಹ ಹಳೆಕೋಟೆ ಗ್ರಾಮ. ನೀವು ನೋಡ್ಬೋದು, ಸುಂದರವಾದ ಅವುಗಳ ನಡುವೆ ಒಂದು ಶಿಲಾವೃತ್ತ ಸಮಾಧಿನ ನಾವು ಇವತ್ತು ನೋಡ್ತಾ ಇದ್ದೀವಿ. ಇದು ನೋಡಿ, ಶಿಲಾವೃತ್ತ ಸಮಾಧಿ.
ಇಲ್ಲಿದೆ ನೋಡಿ, ಒಟ್ಟು 32 ಕಲ್ಲುಗಳ ಒಂದು ಶಿಲಾವೃತ್ತ ಸಮಾಧಿ ನೋಡಿ, ಹೀಗೆ ಇದೆ ಶಿಲಾವೃತ್ತ ಸಮಾಧಿ, ವೃತ್ತಾಕಾರವಾಗಿದೆ ನೋಡಿ. ಕಲ್ಲುಗಳು ಹಾಗೆ ಕಾಣಿಸುತ್ತೆ ನೋಡಿ ಇದು. ಈವರೆಗೆ ಬೆಳಕು ಕಂಡಿರಲಿಲ್ಲ ಎಲ್ಲೂ ಕೂಡ. ಇದನ್ನ ಪ್ರಪ್ರಥಮ ಬಾರಿಗೆ ಪತ್ತೆ ಹಚ್ಚಿ Doddaballapura ತಾಲೂಕಿನ ಸ್ಥಳನಾಮಗಳು ಪುಸ್ತಕದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ನಾವು ಪ್ರಕಟ ಮಾಡಿದ್ವಿ ನೋಡಿ. ಹೀಗೆ ಬಂದರೆ ಇದು ಶಿಲಾವೃತ್ತ ಸಮಾಧಿ ಗೊತ್ತಾಗುತ್ತೆ ನಿಮಗೆ. ಈ ಶಿಲಾವೃತ್ತ ಸಮಾಧಿ ನಡುವೆ ನಿಮ್ಗೆ ಯಥಾ ಪ್ರಕಾರ ನಾನು ಮೊದಲನೇ ವಿಡಿಯೋದಲ್ಲೂ ಒಂದ್ಸಲ ಹೇಳಿದ್ದೀನಿ, ಇದ್ರ ಒಳಗಡೆ ಒಂದು ಗೋರಿ ಇರುತ್ತೆ, ಕಿಂಡಿ ಕೋಣಿ ಗೋರಿ ಅಥವಾ ಕಲ್ಲು ಮನೆ ಅನ್ನೋದು ಇರುತ್ತೆ. ಅದ್ರ ಮೇಲ್ಗಡೆ ಗುರುತಿಗಾಗಿ ಈ ಶಿಲಾವೃತ್ತ ಸಮಾಧಿನ ನಿರ್ಮಾಣ ಮಾಡಿರುವಂಥದ್ದು ನಾವು ನೋಡ್ತೀವಿ. ನಿಮಗೆ ಗೊತ್ತು, ಈವರೆಗೆ ಕರ್ನಾಟಕದಲ್ಲಿ ಒಟ್ಟು 9 ಬಗೆಯ ಸಮಾಧಿಗಳನ್ನ ಗುರುತು ಮಾಡಿದ್ದಾರೆ ಇತಿಹಾಸ ತಜ್ಞರು. ಅವುಗಳಲ್ಲಿ ಮುಖ್ಯವಾಗಿ ನಮ್ಮ ಕಡೆ ಸಿಗುವಂಥದ್ದು ಶಿಲಾವೃತ್ತ ಸಮಾಧಿ, ನಿಲುವುಗಲ್ಲು ಸಮಾಧಿಗಳು ಮತ್ತು ಕಲ್ಗುಪ್ಪೆ ಸಮಾಧಿಗಳು. ಅವುಗಳಲ್ಲಿ ಶಿಲಾವೃತ್ತದ ಒಂದು ಸಮಾಧಿ ನಿಮಗೆ ಈ ಥರ ಇರುತ್ತೆ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಇದ್ರ ಮಧ್ಯೆ ಒಂದು ಕಲ್ಮನೆ ಇರುತ್ತೆ, ಅದ್ರ ಒಳಗಡೆ ಗೋರಿ ಇರುತ್ತೆ. ಇದು ನೀವು ಹಾಗಾದ್ರೆ ನೀವು ನೋಡಿದ್ರೆ ಬೂಚ್ನಳ್ಳಿಯಲ್ಲಿ ನೋಡಿದ್ವಲ್ಲ ನಾವು, ಅದೇ ಥರದ ಒಂದು ಕಲ್ಮನೆ ಇದ್ರ ಒಳಗಡೆ ಇರುತ್ತೆ, ಮಧ್ಯದಲ್ಲಿ ಇರುತ್ತೆ. ಅದರ ಸುತ್ತು ಗುರುತುಗೋಸ್ಕರ ಈ ಶಿಲಾವೃತ್ತ ಸಮಾಧಿನ ನಿರ್ಮಾಣ ಮಾಡಿರುವಂಥದ್ದು. ಇದು ಬೃಹತ್ ಶಿಲಾಯುಗ ಕಾಲಕ್ಕೆ ಸೇರಿರುವಂಥದ್ದು. ಇದರ ಸುತ್ತಮುತ್ತ ಇನ್ನು ಇದೇ ಒಂದು ಪರಿಸರದಲ್ಲಿ ನಿಮಗೆ ಇನ್ನೂ 100ಕ್ಕೂ ಹೆಚ್ಚು ಈ ಥರದ ಶಿಲಾವೃತ್ತ ಸಮಾಧಿಗಳು ಒಂದು ಕಾಲಕ್ಕೆ ಇದ್ದವು ನಾನು ನೋಡಿದಾಗ. ಈಗ ಸುಮಾರು ಸಮಾಧಿಗಳು ಅಥವಾ ನೆಲೆಗಳು ನಾಶ ಆಗೋಗಿದ್ದಾವೆ, ಒಂದು 8-10 ಮಾತ್ರ ಉಳ್ಕೊಂಡಿರೋವಂಥದ್ದು ನೋಡಿ. ಇದು ಯಾರಿಗೂ ನಿಧಿಗಳರ ಕಣ್ಣಿಗೆ ಬಿದ್ದಿಲ್ಲ ಅನಿಸುತ್ತೆ, ಹಾಗಾಗಿ ಸುರಕ್ಷಿತವಾಗಿ ಉಳ್ಕೊಂಡಿದೆ. ಇಲ್ಲಿ ಯಾವುದೇ ನಿಧಿ ಇರಲ್ಲ, ನಾನು ಹೇಳಿದ್ದೀನಿ ಹಿಂದಿನ ವಿಡಿಯೋದಲ್ಲೇ ಹೇಳಿದ್ದೀನಿ, ಯಾವುದೇ ಥರದ ನಿಧಿ ಇರಲ್ಲ ನಿಮಗೆ ಅಂತ. ನೋಡಿ, ದೊಡ್ಡಬಳ್ಳಾಪುರದಲ್ಲಿ ಶಿಲಾವೃತ್ತ ಸಮಾಧಿಗಳು ಅಥವಾ ಆದಿಮಾನವ ನೆಲೆಗಳು ಇರೋವಂಥದ್ದು ಮುಖ್ಯವಾಗಿ ಸಾಸಲು ಹೋಬಳಿಯಲ್ಲಿ ಮಾತ್ರ ಕಂಡು ಬರುತ್ತೆ ನಿಮಗೆ. ಯಾಕೆ ಅಂದರೆ ಇಲ್ಲಿ ಅರಣ್ಯ ಮತ್ತು ಬೆಟ್ಟ ಗುಡ್ಡ, ನೀರು, ಕಾಡು ಎಲ್ಲ ಇರೋದ್ರಿಂದ ಇಲ್ಲಿ ಆದಿಮಾನವನಿಗೆ ವಾಸ ಮಾಡೋಕ್ಕೆ ಯೋಗ್ಯವಾಗಿದ್ದಂಥ ಸ್ಥಳ ಆಗಿತ್ತು. ಹಾಗಾಗಿ Doddaballapura ತಾಲೂಕಿನಲ್ಲಿ ಸಾಸಲು ಹೋಬಳಿಯಲ್ಲಿ ಮಾತ್ರ ಈ ಥರದ ನೆಲೆಗಳನ್ನ ನಾವು ನೋಡ್ತೀವಿ. ಮತ್ತು ಬೆಳವಂಗ್ಲ ಹೋಬಳಿಯಲ್ಲಿ ಕೆಲವು. ಇನ್ನು ನೀವು ಮದ್ರೆ ಹೋಬಳಿ, ಕಸ್ಬಾ ಹೋಬಳಿ ಅಥವಾ ಬೇರೆ ಹೋಬಳಿಗಳಲ್ಲಿ ಎಲ್ಲೂ ಕಾಣಸಿಗಲ್ಲ. ಯಾಕೆಂದರೆ ಅರಣ್ಯ ಎಲ್ಲಿತ್ತು ಅವ್ನಿಗೆ ವಾಸವಾಗಿ ಇರೋಕ್ಕೆ ಎಲ್ಲಿ ಯೋಗ್ಯವಾಗಿದ್ದಂಥ ಸ್ಥಳ ಸಿಕ್ತಿತ್ತು ಅಲ್ಲಿ ಮಾತ್ರ ಅವನು ವಾಸವಾಗಿದ್ದ. ಹಾಗಾಗಿ ಇಲ್ಲಿ ಆತನ ಒಂದು ಸಮಾಧಿ ನೆಲೆಗಳು ಈ ಸುತ್ತಮುತ್ತಲಿನ ಪರಿಸರದಲ್ಲಿ ನಮಗೆ ಕಾಣೋಕ್ಕೆ ಸಿಗುತ್ತೆ ನೋಡಿ. ಇದು ಹುಲುಕಡಿ ಬೆಟ್ಟ ನಿಮಗೆ ಇದು ನೋಡಿ. ಈ ಸಮಾಧಿನ ನೀವು ಉಳಿಸ್ಕೊಳ್ಳೇಬೇಕು, ಯಾಕಂದರೆ ಇರೋಂಥ ಕೆಲವೇ ಕೆಲವು ಸಮಾಧಿಗಳು ನಾಶ ಮಾಡಿದ್ರೆ ನಮ್ಮ ಅಸ್ತಿತ್ವನೇ ಕಳ್ಕೊಂಡಂಗೆ ನಾವು. ಇವು ನಮ್ಮ ಪೂರ್ವಿಕರ ಪಳೆಯುಳಿಕೆಗಳನ್ನ, ಇವುಗಳನ್ನ ಉಳಿಸ್ಕೊಬೇಕಾಗಿರೋದು ಎಲ್ಲ ಇತಿಹಾಸ ಪ್ರೇಮಿಗಳ ಒಂದು ಕರ್ತವ್ಯ ಅಂತ ನಾನು ಹೇಳ್ತೀನಿ.